ಅನಸ್ತೇಷ. ಸೊ ಆಪರೇಷನ್ ಸಮಯದಲ್ಲಿ ಈ ಮತ್ತಿನ ಇಂಜೆಕ್ಷನ್ ಅಥವಾ ಅರವಳಿಕೆ ಇಂಜೆಕ್ಷನ್ ಅಂತ ಕೇಳಿರ್ತೇವೆ. ಸೊ ಅದನ್ನೇ ಇಂಗ್ಲೀಷ್ನಲ್ಲಿ ಅನಸ್ತೇಷಿಯಾ ಅಂತ ಕರೀತಾರೆ. ಸೊ ಈ ಅನಸ್ತೇಷಿಯಾವನ್ನು ವ್ಯಕ್ತಿಗೆ ನೀಡಿದಾಗ ಸೊ ಆ ವ್ಯಕ್ತಿ ಆಪರೇಷನ್ ಸಮಯದಲ್ಲಿ ಆ ಒಂದು ಸೆನ್ಸೇಷನ್ ಅನ್ನು ಕಳ್ಕೊತಾರೆ. ಸೊ ಇದರಿಂದ ಆಪರೇಷನ್ ಮಾಡಲು ಸುಲಭ ಆಗುತ್ತೆ. ಸೊ ಈ ಅನಸ್ತೇಷಿಯಾದಲ್ಲಿ ಯಾವುದೆಲ್ಲ ಟೈಪ್ಸ್ ಇದೆ, ಸೊ ಮತ್ತು ಅದು ಅನಸ್ತೇಷಿಯಾ ಹೇಗೆ ವರ್ಕ್ ಆಗುತ್ತೆ, ಮತ್ತು ಈ ಅನಸ್ತೇಷಿಯಾ ಕಂಡುಹಿಡಿದ ಹಿಂದಿನ ಸ್ಟೋರಿ ಏನು, ಸೊ ಅದರಲ್ಲಿ ಫೇಲ್ಯೂರ್ ಆಗಿರ್ಬೋದು ಅಥವಾ ಸಕ್ಸಸ್ ಆಗಿರ್ಬೋದು, ಎರಡು ಸ್ಟೋರಿನ ಈಗ ನೋಡೋಣ. ಮೊದಲನೇದಾಗಿ ಸೊ ಅನಸ್ತೇಷಿಯಾ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿದಾಗ, ಸೊ ದೇಹದ ಎಲ್ಲ ಭಾಗದಲ್ಲೂ ಕೂಡ ನರ್ವಸ್ ಸಿಸ್ಟಮ್ನ ನರಗಳು ಇರ್ತವೆ. ಸೊ ಒಂದು ದೇಹದ ಮೇಲೆ ಒಂದು ಟಚ್ ಆದಾಗ ಅಥವಾ ಒಂದು ಗಾಯ ಆದಾಗ, ಸೊ ಆ ಒಂದು ಇನ್ಫಾರ್ಮೇಷನ್ ನರ್ವಸ್ ಸಿಸ್ಟಮ್ ಮೂಲಕ ಬ್ರೈನ್ಗೆ ಹೋಗುತ್ತೆ. ಸೊ ಈ ಅನಸ್ತೇಷಿಯಾ ನೀಡಿದಾಗ ಏನಾಗುತ್ತೆ ಅಂದರೆ, ಸೊ ಆ ಒಂದು ಸಿಗ್ನಲ್ಸ್ ಅಥವಾ ಇನ್ಫಾರ್ಮೇಷನ್ ಬ್ರೈನ್ಗೆ ಹೋಗೋದನ್ನ ಈ ಅನಸ್ತೇಷಿಯಾ ಬ್ಲಾಕ್ ಮಾಡುತ್ತೆ. ಸೊ ಆದ್ದರಿಂದ ಈ ಒಂದು ಸೆನ್ಸೇಷನ್ ಅಥವಾ ಪೇಯ್ನ್ ಫೀಲ್ ಆಗೋದಿಲ್ಲ. ಟೈಪ್ಸ್ ಅಂತ ಬಂದಾಗ, ಸೊ ಮೊದಲನೇದಾಗಿ ಲೋಕಲ್ ಅನಸ್ತೇಷಿಯಾ ಏನಪ್ಪ ಅಂದರೆ ಒಂದು ಪರ್ಟಿಕ್ಯುಲರ್ ಸೊ ಈ ಅನಸ್ತೇಷಿಯಾವನ್ನು ನೀಡಿದಾಗ ಸೊ ಪೇಷಂಟ್ ಆ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಮಾತ್ರ ಸೆನ್ಸೇಷನ್ನ ಕಳ್ಕೊತಾರೆ.
ಪ್ಲೇಸಲ್ಲಿ.
ಎರಡನೇದಾಗಿ ಬಂದಾಗ ರೀಜನಲ್ ಅನಸ್ತೇಷಿಯಾ. ರೀಜನಲ್ ಅನಸ್ತೇಷಿಯಾದಲ್ಲಿ ಸ್ಪೈನಲ್ ಬ್ಲಾಕ್ ಮತ್ತು ಪೆರಿಫರಲ್ ಬ್ಲಾಕ್ಸ್ ಅಂತ ಎರಡು ಬರುತ್ತೆ. ಈ ಪರ್ಟಿಕ್ಯುಲರ್ ಅನಸ್ತೇಷಿಯಾ ಹೇಗಪ್ಪ ಅಂದರೆ, ಸೊ ಈ ಅನಸ್ತೇಷಿಯಾ ನೀಡಿದಾಗ ಒಂದು spinal anaesthesia, so lower part of the body anaesthesia ಸೆನ್ಸೇಷನನ್ನು ಕಳ್ಕೊಳ್ಳುತ್ತೆ. ಮೂರನೇದಾಗಿ ಬಂದರೆ general anaesthesia. So general anaesthesia ಹೇಗಪ್ಪ ಅಂದರೆ, ಸೊ ಜನರಲ್ ಅನಸ್ತೇಷಿಯಾ ಯೂಶುವಲ್ ಆಗಿ ಮೇಜರ್ ಸರ್ಜರಿಗೆ ಬಳಸ್ತಾರೆ. ಅನಸ್ತೇಷಿಯಾದಲ್ಲಿ ಸೊ ಕೆಲವೊಂದು ಸರ್ಜರಿ ಹಾರ್ಟ್ ರೇಟ್ ರೆಡ್ಯೂಸ್ ಮತ್ತು ಹೈ ಮಾಡಬೇಕಾಗಿರುತ್ತೆ. ಸೊ ಅಂಥ ಸರ್ಜರಿಗಳಿಗೆ ಜನರಲ್ ಅನಸ್ತೇಷಿಯಾವನ್ನು ರೆಕಮೆಂಡ್ ಮಾಡ್ತಾರೆ. ಅದರ ಜೊತೆಯಲ್ಲಿ ಕಂಪ್ಲೀಟ್ ಬಾಡಿ ಅನ್ಕಾನ್ಷಿಯಸ್ ಆಗುತ್ತೆ. ನಾಲ್ಕನೇದ್ರಾಗ ಬಂದರೆ ಸೆಡೇಷನ್. ಸೆಡೇಷನ್ ಏನಪ್ಪ ಅಂದರೆ ಡೀಪ್ ಸ್ಲೀಪ್. ಸೊ ಇದಿಷ್ಟು ಟೈಪ್ಸ್ಗಳು. ಇವಾಗ ಅನಸ್ತೇಷಿಯಾನ ಹೇಗೆ ಕಂಡುಹಿಡಿದ್ರು, ಸೊ ಅದರ ಹಿಂದಿನ ಒಂದು ಫೇಲ್ ಸ್ಟೋರಿ ಮೊದಲು ಹೇಳ್ತೀನಿ. 1772ರಲ್ಲಿ ಜೋಸೆಫ್ ಪ್ರೀಸ್ಟ್ ಎನ್ನುವ ನೈಟ್ರಸ್ ಆಕ್ಸೈಡನ್ನು ಕಂಡುಹಿಡಿತಾನೆ. ಸೊ ಅದನ್ನೇ ಹೆನ್ರಿ ಡೇವಿ ಎನ್ನುವನು ಲಾಫಿಂಗ್ ಗ್ಯಾಸ್ ಅಂತ ಕರೀತಾರೆ. ಸೊ 1800 ದಶಕದಲ್ಲಿ ಇದನ್ನು ಕೇವಲ ಮನೋರಂಜನೆಯ ಪರ್ಪಸ್ ಆಗಿ ಬಳಸ್ತಾ ಇರ್ತಾರೆ. ಸೊ ಹೀಗೆ ಒಮ್ಮೆ ಒಂದು ಶೋನಲ್ಲಿ ಅಮೇರಿಕನ್ ಡೆಂಟಿಸ್ಟ್ ಆರೆಸ್ ವೆಲ್ಸ್ ಎನ್ನುವನು ಸೊ ಆ ಶೋಗೆ ಬಂದಿರ್ತಾನೆ. ಸೊ ಅಲ್ಲಿ ಈ ಒಂದು ಅನಿಲವನ್ನು ಬಳಸಿ ಎಂಟರ್ಟೈನ್ ಮಾಡ್ತಾ ಇರ್ತಾರೆ. ಸೊ ಆ ಸಮಯದಲ್ಲಿ ಇವರದ್ದೇ ಆದ ಒಬ್ಬ ಸ್ನೇಹಿತ ಅದನ್ನು ಸ್ವೀಕಾರ ಮಾಡ್ತಾನೆ. ಸೊ ಅದರಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾನೆ. ಅದ್ರ ಜೊತೆಗೆ ಅವನ ಒಂದು ಮೊಣಕಾಲಿಗೆ ನೋವಾಗಿರುತ್ತೆ. ಸೊ ಆ ನೋವಾಗಿ ರಕ್ತ ಬರ್ತಾ ಇರುತ್ತೆ. ಆದರೂ ಕೂಡ ಆ ಒಂದು ಫೀಲ್ನ ಅವನು ಕಾಣಿಸ್ತಾ ಇರಲ್ಲ. ಸೊ ಇದನ್ನು ಗಮನಿಸಿದ ಈ ಆರೆಸ್ ವೆಲ್ಸ್ ಎನ್ನುವನು ಸೊ ಇದನ್ನು ತನ್ನ ಕ್ಲಿನಿಕಲಿಗೆ ತಗೊಂಡೋಗ್ತಾನೆ. ಸೊ ಆ ಕ್ಲಿನಿಕಲಿಗೆ ಅಂದರೆ ಸೊ ಅವನ ಒಂದು ಡೆಂಟಿಸ್ಟ್ ಅಂದರೆ ಟೂತ್ ಎಕ್ಸ್ಟ್ರಾಕ್ಟರ್ ಅಂದರೆ ಹಲ್ಲನ್ನು ಹೊರ ತೆಗೆಯುವ ಒಂದು ಸರ್ಜರಿಲಿ ಇನ್ನು ಅದನ್ನು ಬಳಸ್ತಾನೆ ಮತ್ತು ಒಂದು ಸಕ್ಸಸ್ ಆಗ್ತಾನೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಒಂದು ಜನರಲ್ ಆಸ್ಪತ್ರೆಯಲ್ಲಿ ಸೊ ಒಂದು ಉಪನ್ಯಾಸ ಪ್ರದರ್ಶನಕ್ಕಾಗಿ ಇದನ್ನು ತಗೊಂಡೋಗ್ತಾನೆ. ಸೊ ಅಲ್ಲಿ ಇದನ್ನೇ ಬಳಸುವಾಗ ಏನಾಗುತ್ತೆ ಅಂದರೆ ಸೊ ಆ ಪೇಷಂಟಿಗೆ ಇದನ್ನು ಗ್ಯಾಸ್ನ ಕನೆಕ್ಟ್ ಮಾಡಿರೋ ಬ್ಯಾಗು ಮೊದಲೇ ಡಿಸ್ಕನೆಕ್ಟ್ ಆಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಪೇಷಂಟ್ ನೋವಿನಿಂದ ಕೂಗ್ತಾನೆ. ಅಲ್ಲಿರೋರೆಲ್ಲ ಇವನನ್ನು ಅವಮಾನ ಮಾಡ್ತಾರೆ. ಸೊ ಇದರಿಂದ ಒಂದು ಖಿನ್ನತೆಗೆ ಒಳಗಾಗ್ತಾನೆ. ನಂತರದ ದಿನಗಳಲ್ಲಿ ವೇಶ್ಯರ ಸಹವಾಸವನ್ನು ಮಾಡ್ತಾನೆ. ಸೊ ಮಾಡಿ ಅವರ ಮೇಲೆ ಕೂಡ ಈ ಥರದ ಅನಿಲವನ್ನು ಎಸಗ್ತಾನೆ. ಸೊ ಇದರಿಂದ ಅವನನ್ನು ಜೈಲಿಗೆ ಹಾಕಲ್ಪಡುತ್ತೆ. ಸೊ ಜೈಲಲ್ಲಿ ಇವನೇನು ಮಾಡ್ತಾನೆ, ಖಿನ್ನತೆಯಿಂದ ಡಿಪ್ರೆಷನ್ನಿಂದ ರೇಡಿಯಲ್ ಆರ್ಟರಿಯನ್ನು ಕುಯ್ದುಕೊಂಡು ಸೂಸೈಡ್ ಮಾಡ್ಕೋತಾನೆ. ಇನ್ನು ಸಕ್ಸಸ್ ಸ್ಟೋರಿಗೆ ಬಂದರೆ ಸೊ ಇವನದ್ದೇ ಪಾರ್ಟ್ನರ್ ಆದ ಡೆಂಟಿಸ್ಟ್ PG Morton ಎಂಬಾತ ಸೊ ಇದೇ ಅನಸ್ತೇಷಿಯಾ ಪ್ರಾಪರ್ಟಿನ ಈ ಥರ ನೋಡ್ತಾನೆ. ಸೊ ಇದರಲ್ಲಿ ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ ನಂತರ ಸೊ ಇವನು ಇದನ್ನು ಬಳಸೋಕ್ಕೆ ಮುಂದಾಗ್ತಾನೆ. 1846ರಲ್ಲಿ ಮೊದಲ ಬಾರಿಗೆ ಸೊ ಸರ್ವಿಕಲ್ ಟ್ಯೂಮರ್ ಎಕ್ಸಿಷನ್ ಎನ್ನುವ ಒಂದು ಕೇಸಲ್ಲಿ ಇವನು ಇದನ್ನು ಬಳಸ್ತಾನೆ. ಮತ್ತು ಒಂದಷ್ಟು ವೇರಿಯೇಷನ್ ಇದ್ದರೂ ಕೂಡ ಅದನ್ನು ಮ್ಯಾನೇಜ್ ಮಾಡಿಬಿಟ್ಟು ಸಕ್ಸಸ್ಫುಲ್ ಆಗ್ತಾರೆ. ಸೊ ಇದರಿಂದ ಫಸ್ಟ್ ಅನಸ್ತೇಷಿಯಾ ಅಫಿಷಿಯಲಿ 1846ರಲ್ಲಿ PG Morton ಎಂಬುವತನ ನೀಡ್ತಾನೆ. ಸೊ ಇವನನ್ನು ಫಾದರ್ ಆಫ್ ಅನಸ್ತೇಷಿಯಾ ಅಂತಲೂ ಕರೀತಾರೆ. ಸೊ ಇದಾಗಿತ್ತು ಅನಸ್ತೇಷಿಯಾ ಕಂಡುಹಿಡಿದ ಇಂದಿನ ಸ್ಟೋರಿ.